ಪರ್ಟಿಕ್ಯುಲರ್ ಕ್ಯಾಪ್ಸೂಲ್ WELL HART ಅಂತೇಳಿ. ಈ ಪರ್ಟಿಕ್ಯುಲರ್ ಪ್ರಾಡಕ್ಟ್ಸನ್ನು ಯೂಸ್ ಮಾಡಿರೋರು ಇದ್ದೀರಾ? Well heart. Okay okay so ನಾನು ಹೇಳ್ತಿರೋದು ಏನಂತ ಹೇಳಿದ್ರೆ, ನಮಗೆ ಹಲವಾರು ಪ್ರಾಡಕ್ಟ್ಸ್ ನಮಗಿದೆ. ನಮಗೆ almost hundred and twenty plus products ಬರುತ್ತೆ. ಈ ಎಲ್ಲ ಪ್ರಾಡಕ್ಟ್ಸಲ್ಲಿ ಎಲ್ಲರೂ ಇವಾಗಿರೋ ಸಿಚುವೇಶನಲ್ಲಿ ಎಲ್ಲರೂ ಯೂಸ್ ಮಾಡಬೇಕಾಗಿರುವಂಥ ಪ್ರಾಡಕ್ಟ್ ಅಂದರೆ ಇದೆ WELL HART ಅಂತೇಳಿ. ಓಕೆ, ಯಾಕಂದರೆ ನಮಗೆ ಗೊತ್ತಿದೆ, ನಮಗೆ ನಮ್ಮ ಲೈಫಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ನಮಗೆ ಹಾರ್ಟ್, ಹೌದಲ್ವೋ? ಬೇರೆ ಯಾವುದೇ ಶರೀರದ ಭಾಗಕ್ಕೆ ಏನಾದ್ರು ತೊಂದರೆ ಬಂದರೆ ಒಂದು ಸಿಂಪ್ಟಮ್ ಕೊಡುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನಮಗೆ ಕಿಡ್ನಿಯಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಇದ್ದರೆ ನಮಗೊಂದು ನೋವು ಬರುತ್ತೆ. ನಾವು ಹೋಗಿ ಚೆಕ್ ಮಾಡಿಸಿದಾಗ ಕಿಡ್ನಿ ಸ್ಟೋನ್ ಇರ್ಬೋದು, ಇಲ್ಲ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಇರ್ಬೋದು, ಈ ರೀತಿಯಲ್ಲಿರೋ ಇನ್ಫಾರ್ಮೇಷನ್ ನಮಗೆ ರಿಪೋರ್ಟ್ ಮುಖಾಂತರ ಸಿಗುತ್ತೆ. ಆದರೆ ಹಾರ್ಟ್ ಹೆಲ್ತ್ ಹೇಗೆ ಇದೆ ಅಂತ ಯಾರಿಗೂ ಹೇಳೋಕ್ಕಾಗಲ್ಲ. ಕೆ ತುಂಬ ನ್ಯೂಸ್ ನಾವು ಓದಿರ್ತೀವಲ್ಲ, ಫಸ್ಟ್ ಹಾರ್ಟ್ ಅಟ್ಯಾಕ್ ಬಂದಿರೋರು, ಫಸ್ಟ್ ಬ್ಲಾಕ್, ಫಸ್ಟ್ ಅಟ್ಯಾಕಲ್ಲೇ ತೀರೋದವ್ರನ್ನ ಗೊತ್ತಿದ್ದೀರಾ? ಎಷ್ಟೋ ಜನರಿಗೆ ನಮ್ಮ ಹಾರ್ಟ್ ಹೆಲ್ತ್ ಹೇಗಿದೆ ಅಂತ ನಮಗೆ ಗೊತ್ತಿಲ್ಲ ಕರೆಕ್ಟಾಗಿ. ಸೊ ಈ ಪರ್ಟಿಕ್ಯುಲರ್ ಪ್ರಾಡಕ್ಟ್ ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಹಾರ್ಟ್ ನಮಗೆ ಯಾವ ರೀತಿ ವೀಕ್ ಆಗುತ್ತೆ ಅಂತ ನೋಡಬೇಕು. ಒಂದು sedentary lifestyle. Sedentary life lifestyle ಅಂದರೆ ಯಾವುದೇ ರೀತಿಯ ಡಿಸಿಪ್ಲಿನ್ ಇಲ್ದಿರೋ ಒಂದು ಲೈಫ್ ಸ್ಟೈಲ್. ನಮ್ಮ ಆಹಾರದಲ್ಲಿರ್ಬೋದು, ನಮ್ಮ ನಿದ್ರೆಯಲ್ಲಿರ್ಬೋದು, ಊಟ ಇರ್ಬೋದು, ಯಾವುದೇ ಡಿಸಿಪ್ಲಿನ್ ಇಲ್ದಿರೋ ಒಂದು ಲೈಫ್ ಸ್ಟೈಲ್. ಅದೇ ರೀತಿ ಜೆನೆಟಿಕ್ ರೀಸನ್ಸ್. ಜೆನೆಟಿಕ್ ರೀಸನ್ಸ್ ಅಂದರೆ ನಮ್ಮ ತಂದೆ ತಾಯಿಗೆಲ್ಲ ಹಾರ್ಟ್ದು ಪ್ರಾಬ್ಲಮ್ಸ್ದು ಹಿಸ್ಟ್ರಿ ಇರೋದಾದರೆ ನಮಗೆ ಬರೋ ಚಾನ್ಸಸ್, ಹಾರ್ಟ್ ಪ್ರಾಬ್ಲಮ್ಸ್ ಬರೋ ಚಾನ್ಸಸ್ ಇದೆ. ಓಕೆ, ಅದೇ ರೀತಿ ಸ್ಮೋಕಿಂಗ್, ಡಯಾಬಿಟಿಸ್. ಸ್ಮೋಕಿಂಗ್ ಮೇಯ್ನಾಗಿ ಹೇಳೋದಾದರೆ, ನಾವು ಹಾರ್ಟ್ ಅಟ್ಯಾಕ್ಸ್ ರೇಷಿಯೋ ನೋಡೋದಾದರೆ ಸ್ಮೋಕಿಂಗ್ ಮಾಡೋರಿಗೇನೆ ಜಾಸ್ತಿ ರೇಷಿಯೋಲಿ ಹಾರ್ಟ್ ಅಟ್ಯಾಕ್ ಇರೋ ಸಾಧ್ಯತೆಗಳು ಕಂಡು ಬಂದಿರೋದು. ಅದೇ ರೀತಿ ಡಯಾಬಿಟಿಕ್ ಕಂಡೀಷನ್ ಇರೋರಿಗೆ, ಶುಗರ್ ಡಯಾಬಿಟಿಕ್ ಕಂಡೀಷನ್ ಇರೋರಿಗೆ ಹಾರ್ಟ್ ಅಟ್ಯಾಕಿಗೆ ಲೀಡ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. ಅದೇ ರೀತಿ high B P, obesity, high level of cholesterol. Obesity ಅಂತ ಹೇಳಿದ್ರೆ ಅನ್ವಾಂಟೆಡ್ ಫ್ಯಾಟ್, ಸ್ವಲ್ಪ ದಪ್ಪ ಇರೋರು, ಸ್ವಲ್ಪ ದಪ್ಪ ಇರೋರು ಅನ್ವಾಂಟೆಡ್ ಫ್ಯಾಟ್ ನಮ್ಮ ಬಾಡಿಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇಂದೆಲ್ಲ ಅಕ್ಯುಮುಲೇಟ್ ಆಗಿದ್ರೆ ನಮಗೆ ಹಾರ್ಟ್ ಅಟ್ಯಾಕ್ ಇರೋ, ಹಾರ್ಟ್ ಅನ್ಹೆಲ್ದಿ ಆಗೋಕ್ಕಿರೋ ಸಾಧ್ಯತೆಗಳು ಜಾಸ್ತಿ ಬರುತ್ತೆ. ಇದರ ಸಿಂಪ್ಟಮ್ಸ್, ನಮ್ಮ ಹಾರ್ಟ್ ಪ್ರಾಬ್ಲಮ್ ಕರೆಕ್ಟ್ ಇದರಲ್ಲೇ ವರ್ಕ್ ಆಗ್ತಿಲ್ಲ ನಮಗೆ, ಸಿಸ್ಟಮ್ ಸಿಂಪ್ಟಮ್ಸ್ ಏನು ತೋರಿಸುತ್ತೆ ಅಂತ ಹೇಳಿದ್ರೆ, ಫಸ್ಟ್ ಸ್ಟ್ರಾಂಗ್ ಆಗಿರೋ ಚೆಸ್ಟ್ ಪೇನ್ ನಮಗೆ ಬಂದು ಹೋಗ್ತಾ ಇರುತ್ತೆ, ಚೆಸ್ಟ್ ಪೇನ್ ಬಂದು ಹೋಗ್ತಾ ಇರುತ್ತೆ. ನೆಕ್ಸ್ಟ್ ನೋಡೋದಾದ್ರೆ ಸ್ವೆಟ್ಟಿಂಗ್, ಎಕ್ಸ್ಟ್ರೀಮ್ ಆಗಿರೋ ಸ್ವೆಟ್ಟಿಂಗ್, ಯಾವ ಕಂಡೀಷನಲ್ಲೂ ನಾವು ಸ್ವೆಟ್ಟಿಂಗ್ ಆಗ್ತಾ ಇರುತ್ತೆ, ಬೆವರು ಬರ್ತಾ ಇರುತ್ತೆ ನಮಗೆ ಕಂಪ್ಲೀಟ್ ಆಗಿ. ಅದೇ ರೀತಿ ಡಿಸೀನೆಸ್. ಡಿಸೀನೆಸ್ ಅಂದರೆ ನಮಗೆ ಸ್ವಲ್ಪ ಟಯರ್ಡ್ನೆಸ್ ಇರುತ್ತೆ. ನಾವು ಎಷ್ಟೇ ನಿದ್ರೆ ಮಾಡಿದ್ರು, ಎಷ್ಟೇ ರೆಸ್ಟ್ ತಗೊಂಡ್ರು ಯಾವಾಗ್ಲೂ ನಮಗೊಂದು ಟಯರ್ಡ್ನೆಸ್ ಅನ್ನೋದು, ಡಿಸೀನೆಸ್ ಅನ್ನೋದು ಬರ್ತಾನೆ ಇರುತ್ತೆ. ಇನ್ನೊಂದು ಶಾರ್ಟ್ನೆಸ್ ಆಫ್ ಬ್ರೆತ್, ನಮಗೆ ಬ್ರೀತ್ ಮಾಡೋಕ್ಕೆ ಪ್ರಾಬ್ಲಮ್ ಇರುತ್ತೆ. ಕೆಲವೊಬ್ರಿಗೆ ನೋಡಿ, ನಮಗೆ ಕೆಲವು ಸಿಚುವೇಶನಲ್ಲಿ ನಾವು ಸ್ಟೆಪ್ಸ್ ಎಲ್ಲ ಸ್ಟೆಪ್ಸ್ ಎಲ್ಲ ಹತ್ತಿ ನಿಂತ್ಕೊಳ್ಳುವಾಗ, ಒಂದು ಸ್ಪೀಡಾಗಿ ಸ್ಟೆಪ್ಸ್ ಎಲ್ಲ ಹತ್ತಿ ನಿಂತ್ಕೊಳ್ಳುವಾಗ ನಮಗೆ ಬ್ರೀತಿಂಗ್ ತುಂಬ ಪ್ರಾಬ್ಲಮ್ ಆಗುತ್ತಲ್ಲ, ಇದೇ ಪ್ರಾಬ್ಲಮ್ ಕಾಮನ್ ಆಗಿ ಸುಮ್ಮನೆ ನಿಂತ್ಕೊಂಡಾಗಲೂ ಬರುತ್ತೆ. ಶಾರ್ಟ್ನೆಸ್ ಆಫ್ ಬ್ರೀತ್ ಅಂತ ಹೇಳ್ತೀವಿ, ಬ್ರೀತಿಂಗ್ ಮಾಡೋಕ್ಕೆ ಸ್ವಲ್ಪ ಪ್ರಾಬ್ಲಮ್ ಬರೋದು. ನಮ್ಮ ಹಾರ್ಟ್ ಅನ್ಹೆಲ್ದಿ ಆಗಿದ್ದರೆ ಈ ಸಿಚುವೇಶನಲ್ಲಿ ನಮಗೆ ಕಾಣಿಸ್ಬೋದು. ಸೊ ಈ WELL HART ಅನ್ನೋ ಪರ್ಟಿಕ್ಯುಲರ್ ಪ್ರಾಡಕ್ಟ್ಸನ್ನು ನಾವು ಯೂಸ್ ಮಾಡೋದಾದರೆ ಓಕೆ, WELL HART ಅನ್ನೋ ಪರ್ಟಿಕ್ಯುಲರ್ ಕ್ಯಾಪ್ಸೂಲನ್ನು ನಾವು ಯೂಸ್ ಮಾಡೋದಾದ್ರೆ ನಮಗೆ ಹಾರ್ಟ್ ಬೀಟ್ಸನ್ನು ಮ್ಯಾನೇಜ್ ಮಾಡ್ಬೋದು. ಹಾರ್ಟ್ ಬೀಟ್ಸನ್ನು ಕಂಪ್ಲೀಟ್ ಆಗಿ ರೆಗ್ಯುಲರ್, ನಮಗೆ ಒಂದು ಮಿನಿಟಲ್ಲಿ ಇಷ್ಟು heart beat, seventy seventy two heart beats ಬೇಕಂತಿದೆ, ಅದರಲ್ಲಿ ವೇರಿಯೇಷನ್ಸ್ ಇದ್ದರೆ ಅದನ್ನು ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡುತ್ತೆ. ಅದೇ ರೀತಿ ಬ್ಯಾಡ್ ಕೊಲೆಸ್ಟ್ರಾಲ್, ಕೊಲೆಸ್ಟ್ರಾಲನ್ನು ಕಂಪ್ಲೀಟ್ ಆಗಿ, ಕೊಲೆಸ್ಟ್ರಾಲ್ ಮುಖಾಂತರ ನಮಗೆ ಬ್ಲಾಕ್ ಇಂಥ ಫಾರ್ಮೇಷನ್ ಎಲ್ಲ ಆಗೋ ಚಾನ್ಸಸ್ ಬರುತ್ತೆ ಫ್ಯೂಚರಲ್ಲಿ. ಈ ಕೊಲೆಸ್ಟ್ರಾಲ್ನ ರೆಗ್ಯುಲೇಟ್ ಮಾಡುತ್ತೆ. ಅದೇ maintain blood pressure, B P ಅನ್ನು ಸಮೇತ ಮೇಂಟೈನ್ ಮಾಡುತ್ತೆ. ಬಿ ಪಿಯನ್ನು ಕಂಪ್ಲೀಟ್ ಆಗಿ ಮೇಂಟೈನ್ ಮಾಡೋಕ್ಕಿರೋ ಆಪ್ಷನ್ ಇದೆ. ಅದೇ ರೀತಿ ವೆರಿಕೋಸ್ ವೇನ್, ವೆರಿಕೋಸ್ ವೇನ್ ನಮಗೆ ಗೊತ್ತಿದೆಯಲ್ಲ, ವೆರಿಕೋಸ್ ವೇನ್ ನಾನು ಹೇಳಿದೆ, ನಮ್ಮ ನರ್ವ್ಸಲ್ಲಿ ಸಣ್ಣ ಪುಟ್ಟ ಅಕ್ಯುಮುಲೇಷನ್ ಬಂದಾಗ ಇದು ಬ್ಲಾಕೇಜ್ ಆಗೋ ಚಾನ್ಸಸ್ ಬರುತ್ತೆ. ಆವಾಗ ವೆರಿಕೋಸ್ ವೇನ್ ಇರೋ ಸಿಚುವೇಶನ್ ಬಂದಾಗ ನಾವು WELL HART ಕ್ಯಾಪ್ಸೂಲ್ಸನ್ನು ಯೂಸ್ ಮಾಡೋದಾದ್ರೆ ನಮಗೆ ಒಳ್ಳೆ ರೀತಿಯಲ್ಲಿರೋ ಬೆನಿಫಿಟ್ ಬರುತ್ತೆ. ಮತ್ತು ಅದೇ ರೀತಿ ಎಥೆರೋಸ್ಕ್ಲೆರೋಸಿಸ್, ಎಥೆರೋಸ್ಕ್ಲೆರೋಸಿಸ್ ಅಂತ ಹೇಳಿದ್ರೆ ಇವಾಗ ಅನ್ವಾಂಟೆಡ್ ಫ್ಯಾಟ್ ನಮ್ಮ ವೇನ್ಸಲ್ಲಿ ಸ್ಟೋರ್ ಆಗುತ್ತೆ. ಇವಾಗ ನಾವು ಬ್ಲಾಕ್ ಆಗೋದಂತೆಲ್ಲ ಕೇಳಿದೀವಲ್ಲ, ಹಾರ್ಟ್ ಬ್ಲಾಕ್ ಆಗುತ್ತಂತಲ್ಲ ಒಬ್ಬರಿಗೆ, ಅದೇನಂತ ಹೇಳಿದ್ರೆ ಅನ್ವಾಂಟೆಡ್ ಫ್ಯಾಟ್ ನಮ್ಮ ಈ ನರ್ವ್ಸ್ ಒಳಗಡೆ ಫಾರ್ಮ್ ಆದಾಗ ಬ್ಲಡ್ ಪಾಸ್ ಆಗೋಕ್ಕಾಗಲ್ಲ, ಬ್ಲಡ್ ಆ ಕಡೆ ಈ ಕಡೆ ಮೂವ್ ಆಗೋಕ್ಕಾಗಲ್ಲ. ಸೊ ಅದನ್ನು ಪ್ರಿವೆಂಟ್ ಮಾಡುತ್ತೆ. ಆ ರೀತಿ ಅನ್ವಾಂಟೆಡ್ ಫ್ಯಾಟ್ ನಮ್ಮ ಆ, ಬ- ಈ ಬ್ಲಡ್ಡನ್ನು ಪಂಪ್ ಮಾಡೋ ಪೈಪ್ ಎಲ್ಲ ಕಂಪ್ಲೀಟ್ ಆಗಿ ಪ್ಯೂರ್ ಆಗಿರುತ್ತೆ. ಸಣ್ಣ ಪುಟ್ಟ ಬ್ಲಾಕೇಜ್ ಎಲ್ಲ ಫಾರ್ಮ್ ಆಗ್ತಿದ್ರೆ ಅದನ್ನು ಕಂಪ್ಲೀಟ್ ಆಗಿ ಕ್ಲಿಯರ್ ಮಾಡುತ್ತೆ. ಲಾಸ್ಟ್ ಬ್ರೀದಿಂಗಿಗೆ, ನಮಗೆ ಎಲ್ಲ ರೀತಿಯ ಬ್ರೀದಿಂಗಿಗೆ ಸಪೋರ್ಟ್ ಮಾಡೋಕ್ಕಿರುವಂಥ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್.